ಈ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಪ್ರಾಂಶುಪಾಲರು ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ನಮಸ್ಕಾರಗಳು. ತಮಗೆಲ್ಲ ತಿಳಿದಾಗೆ ವಿಧಾನ ಪರಿಷತ್ನ ಚುನಾವಣೆ, ಮೇಲ್ಮನೆ ಚುನಾವಣೆ ನಡೀತಿದೆ. ಅದರಲ್ಲಿ ಪದವೀಧರರು ಮತ್ತು ಶಿಕ್ಷಕ ಶಿಕ್ಷಕಿಯರ ಕ್ಷೇತ್ರ, ಎರಡು ಕ್ಷೇತ್ರ, ಬೇರೆ ಬೇರೆ ಕ್ಷೇತ್ರ. ಎರಡರಲ್ಲೂ ಮತ ಇರುವಂಥ ಎರಡು ಮತಗಳು. ಅಂದರೆ ನಮ್ಮ ಸಂವಿಧಾನದಲ್ಲಿ ನೋಡಿ, ಅಂಬೇಡ್ಕರ್ ಅವರು ಸಂವಿಧಾನದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡ್ತಾ ಯಾವ ರೀತಿ ಅಡಲ್ಟ್ ಫ್ರಾಂಚೈಸ್ ಕೊಡಬೇಕು ಅಂತ. ನಾವು ಸಂವಿಧಾನ ಬರೋಕ್ಕಿಂತ ಮೊದಲು ಮತದಾನ ಬರೀ ಪದವೀಧರರಿಗೆ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಮಾತ್ರ ಇತ್ತು ಪ್ರಾವಿನ್ಷಿಯಲ್ ಎಲೆಕ್ಷನ್ಸ್. ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಅಡಲ್ಟ್ ಫ್ರಾಂಚೈಸ್ ಅಂದರೆ ಯಾವಾಗ ಇಪ್ಪತ್ತೊಂದು, ಈಗ ಹದಿನೆಂಟು ವರ್ಷ, ಯಾರೆಲ್ಲ ಮೆಜಾರಿಟಿ ರೀಚ್ ಆಗ್ತಾರೆ ಅವ್ರಿಗೆಲ್ಲರಿಗೂ ಮತದಾನ ಕೊಡಬೇಕು ಅಂತೇಳಿ ಒಂದು ಮತಕ್ಕೆ ಒಂದೇ value, one vote one value, ಇದು ನಮ್ಮ ಸಂವಿಧಾನದ ತತ್ವ ಸಿದ್ಧಾಂತ. ಆದರೆ ಈಗ ತಮ್ಗೆ ಎರಡು ಮತಗಳಂದರೆ, ಯಾಕಂದರೆ ಬೇರೆ ಬೇರೆ ಕ್ಷೇತ್ರ ಇದೆ, ಒಂದು ಪದವೀಧರರ ಕ್ಷೇತ್ರ, ಇನ್ನೊಂದು ಶಿಕ್ಷಕರ ಕ್ಷೇತ್ರ. ಅದರಿಂದ ತಮ್ಮೆಲ್ಲರ ಮತವನ್ನು ನಮ್ಮ ಅಭ್ಯರ್ಥಿಗಳು ಶಿಕ್ಷಕರ ಕ್ಷೇತ್ರದಲ್ಲಿ ಮಾನ್ಯ ಕೆ ಕೆ ಮಂಜುನಾಥ್ ಕುಮಾರ್ ಅಂತೇಳಿ ಅವರು ಕೂಡ ಒಬ್ಬ ಅಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ ಮತ್ತು ನಮ್ಮದೇ ಜಿಲ್ಲೆಯವರಾಗಿದ್ದಾರೆ. ಅವರು ಕುಶಾಲನಗರ್ನ ಮಂಜುನಾಥ್ ಕುಮಾರ್ ನಮ್ಮ ಜಿಲ್ಲೆಯ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿದರು ಮತ್ತು ಎರಡು ಬಾರಿ ಚುನಾವಣೆ ನಿಂತು ಬಾರಿ ಅಲ್ಪ ಮತದಲ್ಲಿ ಹೋದ ಬಾರಿ ಚುನಾವಣೆಯನ್ನು ಸೋತಿದ್ದಾರೆ. ಅದಕ್ಕೆ ಅವರಿಗೆ ತಮ್ಮ ಅಮೂಲ್ಯವಾದಂಥ ಮತವನ್ನು ಕೊಟ್ಟು ಗೆಲ್ಲಿಸ್ ಗೆಲ್ಲಿಸಿ ಸಹಕರಿಸಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಬಂದಿದ್ದೀವಿ, ನಾನು ಕೂಡ ಬಂದಿದ್ದೀನಿ. ಹಾಗೆ ಪದವೀಧರರ ಕ್ಷೇತ್ರದಲ್ಲಿ ಈಗ ಹಾಲಿ ವಿಧಾನ ಪರಿಷತ್ನ ಸದಸ್ಯರು ಆಯನೂರು ಮಂಜುನಾಥ್ ಅವರು ಈ ಬಾರಿ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರಿಗೆ ತಮ್ಮ ಮತವನ್ನು ಕೊಟ್ಟು ಗೆಲ್ಲಿಸಿಕೊಡಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಈ ಎರಡೂ ಅಭ್ಯರ್ಥಿಗಳನ್ನು ಕೂಡ ಗೆಲ್ಲಿಸೋದ್ರ ಮೂಲಕ ತಾವು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಕೊಡಗು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಕ್ತಿ ತುಂಬಿದಂತಾಗುತ್ತೆ. ಅದಲ್ಲದೆ ಶಿಕ್ಷಕರಿಗೆ, ಶಿಕ್ಷಕರು ಶಿಕ್ಷಕಿಯರಿಗೆ ತಮ್ಮದೇ ಆದಂಥ ಸಮಸ್ಯೆಗಳಿವೆ. ಈಗ ನಾಳೆ ನಮ್ಮ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೂಡ ಬರ್ತಾ ಇದ್ದಾರೆ ಜಿಲ್ಲೆಗೆ. ಅವರು ಈ N P S O P S ಬಹುಶಃ ತಮಗೂ ಕೂಡ ಅಳವಡಿಸ್ತಾರೆ ಅಂತ ಕಾಣುತ್ತೆ. ಎನ್ ಪಿ ಎಸ್ ಇಂದ ತಮಗೂ ಕೂಡ ತೊಂದರೆ ಆಗಿದೆಯಾ? ನ್ಯೂ ಪೆನ್ಷನ್ ಸ್ಕೀಮಿಂದ ತೊಂದರೆ ಆಗಿದೆ ತಮಗೆ?
ಅದರಿಂದ ಅದರಲ್ಲಿರುವಂಥ ಪರಿಹಾರಗಳು ಮತ್ತು ಇಲ್ಲಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನಾನು ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಶೈಕ್ಷಣಿಕ ಸಂಸ್ಥೆಗಳಿಗೆ ಬಲ ತುಂಬುವಂಥ ನಿಟ್ಟಿನಲ್ಲಿ ಹಲವಾರು ಕೆಲಸಗಳನ್ನು ಮಾಡಿದ್ದೇನೆ, ಮುಂದಕ್ಕೂ ಕೂಡ ಮಾಡ್ತೇನೆ. ಅದರಿಂದ ನೇರವಾಗಿ ಅಲ್ಲದವರು ಕೂಡ ಪರೋಕ್ಷವಾಗಿ ಶಿಕ್ಷಕರಿಗೆ ಶಿಕ್ಷಕಿಯರಿಗೆ ಸಹಾಯ ಆಗುವಂಥ ಕಾರ್ಯ. ಅದರಿಂದ ಇದನ್ನು ಬಲಪಡಿಸುವಂಥದ್ದು. ಇವಾಗ ಕಾವೇರಿ ಸಂಸ್ಥೆಯಲ್ಲಿ ಹಲವಾರು ಸಮಸ್ಯೆಗಳಿತ್ತು, ಅದನ್ನು ಬಗೆಹರಿಸುವಂಥ ಕೆಲಸ ಮಾಡಿದೆ. ಇಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳನ್ನು ನಿಮ್ಮ ಸಂಸ್ಥೆಗೆ ಕೊಡುವಂಥದ್ರಲ್ಲಿ ಕೂಡ ಸಹಕರಿಸಿದೆ. ಅದರಿಂದ ನಾನು ತಮ್ಮಲ್ಲಿ ಮನವಿಯನ್ನು ಇಷ್ಟೇ ಮಾಡೋದು, ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಬಂದಂಥ ಸಂದರ್ಭದಲ್ಲೂ ನಾನು ಅವರಿಗೆ ಸಂಪೂರ್ಣವಾದಂಥ ಸಹಕಾರ ಮಾಡ್ತೀನಿ. ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ವಿಚಾರಗಳು. ಅದರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ತಮಗೆ ಬಂದಾಗ ನಾನು ನಿಮ್ಮೊಂದಿಗೆ ಇರ್ತೇನೆ. ಹಾಗೆ ನಮ್ಮ ಸರ್ಕಾರ ಕೂಡ ಇವತ್ತು ರಾಜ್ಯದಲ್ಲಿದೆ, ನಾಲ್ಕು ವರ್ಷ ಮುಂದಕ್ಕೂ ಕೂಡ ರಾಜ್ಯದಲ್ಲಿ ಸರ್ಕಾರ ಇದೆ. ಅದರಿಂದ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಈಗಿರುವಂಥ ಹಾಲಿ ವಿಧಾನ ಪರಿಷತ್ ಸದಸ್ಯರು ಯಾರಿದ್ದಾರೆ ಅವ್ರ ಬಗ್ಗೆ ನಾನೇನು ಮಾತಾಡೋಕೆ ಹೋಗಿಲ್ಲ. ಶಿಕ್ಷಕರು ಯಾಕಂದರೆ ವೈಯಕ್ತಿಕವಾದಂಥ ಮಾತಾಡುವಂಥ ಚುನಾವಣೆ ಕೂಡ ಅಲ್ಲ. ಆದರೆ ಇವತ್ತು ಬಹುಶಃ ಮಹಿಳೆಯರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಬ್ಬರು ಬಿಟ್ಟರೆ ತಾವೆಲ್ಲರೂ ಇಲ್ಲಿ ಮಹಿಳೆಯರಿದ್ದಾರೆ. ಮಹಿಳೆಯರಾಗಿ ಯಾವ ಕಾರಣಕ್ಕೂ ಕೂಡ ತಾವು ಅವರು ಪ್ರತಿನಿಧಿಸಿರುವಂಥ ಪಕ್ಷಕ್ಕೆ ಬೆಂಬಲಿಸಲ್ಲ ಅಂತೇಳಿ ಇವತ್ತಿನ ವಾತಾವರಣದಲ್ಲಿ ನನ್ನ ಭಾವನೆ. ಅದರಿಂದ ಅದಕ್ಕೂ ಕೂಡ ಗೌರವವನ್ನು ಕೊಟ್ಟು ತಾವೆಲ್ಲ ಸಹಕರಿಸಿ ಎರಡೂ ಕ್ಷೇತ್ರದಲ್ಲಿ ಮಂಜುನಾಥ್ ಕುಮಾರ್ ಅವರು, ಪ್ರೊಫೆಸರ್ ಮಂಜುನಾಥ್ ಕುಮಾರ್ ಅವರು ನಮ್ಮ ಶಿಕ್ಷ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ, ಆಯನೂರು ಮಂಜುನಾಥ್ ಅವರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ. ಅವ್ರಿಗೆ ಆಯ್ಕೆ ಮಾಡಿ ಸರ್ಕಾರಕ್ಕೆ, ನನಗೆ ಮತ್ತು ಎಲ್ಲ ಇವತ್ತಿನ ನಡೀತಾ ಇರುವಂಥ ವ್ಯವಸ್ಥೆಗೆ ಬಲ ತುಂಬುವುದಕ್ಕೆ ತಾವು ಸಹಕರಿಸಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಪರವಾಗಿ ಬೇಕಾದಷ್ಟು ಕಾರ್ಯಗಳನ್ನು ಮಾಡಿದ್ರೆ ಓಡಾಡ್ತಿದ್ದಾರೆ. ಸೊ ಇದುವರೆಗೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಅವರ ಯಾವುದೇ ಒಬ್ಬ ಶಿಕ್ಷಕ ಇರ್ಬೋದು ಅಥವಾ ಉಪನ್ಯಾಸಕರಿರ್ಬೋದು, ಅವರ ಒಂದು ಜಾಬ್ ಸೆಕ್ಯೂರಿಟಿ ಬಗ್ಗೆ ಮತ್ತು ಅವರ ಒಂದು ಮಿನಿಮಮ್ ವೇತನದ ಬಗ್ಗೆ ಇದುವರೆಗೂ ಕೂಡ ಯಾರೂ ಮಾತಾಡಲಿಲ್ಲ. ಸೊ ಇವತ್ತು ನಮ್ಮ ಈ ಕ್ಷೇತ್ರದಲ್ಲಿ ಒಂದು ಹೊಸ ಆಶಾಕಿರಣ ಬಂದಿದೆ. ಪೊನ್ನಣ್ಣರಂಥವರು ಇವತ್ತು ಗೆದ್ದು ಬಂದಿದ್ದು ನಮಗೆಲ್ಲರಿಗೂ ಕೂಡ ಸಂತೋಷವಾಗಿದೆ. ಅದಕ್ಕೆಲ್ಲ ನಾವು ಕೂಡ ಇಂಡೈರೆಕ್ಟಾಗಿ ಕೈ ಜೋಡಿಸ್ತಿದ್ವಿ, ಇಲ್ಲ ಅಂತಲ್ಲ. ಸೊ ನಾವು ಏನು ಆ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀವಿ ಅಂತಂದರೆ, ಇನ್ ಕೇಸ್ ಏನಾದರೂ ನಿಮ್ಮ ಕಡೆ ಕ್ಯಾಂಡಿಡೇಟ್ ನಿಮಗೆ ಗೆದ್ರು ಅಂತ ಇದ್ದಾಗ ದಯವಿಟ್ಟು ತಾವು ಇದ್ರ ಬಗ್ಗೆ ಗಮನ ಹರಿಸಿ. ಯಾಕಂದರೆ ಇವತ್ತು ಕೂಡ ಇಪ್ಪತ್ತರಿಂದ ಇಪ್ಪತ್ತು ವರ್ಷಕ್ಕಿಂತಲೂ ಅಧಿಕವಾಗಿ ಮೇಲ್ಪಟ್ಟಂತಹ ಸೇವೆಯ ಅನುಭವವನ್ನು ಹೊಂದಿದಂಥ ಎಷ್ಟೋ ಶಿಕ್ಷಕರುಗಳು ಮತ್ತು ಉಪನ್ಯಾಸಕರುಗಳು ಇದ್ದಾರೆ. ಸೊ ಹಾಗಾಗಿ ಕೆಲವೊಂದು ಕಡೆ ಏನು ತಪ್ಪು ತಿಳುವಳಿಕೆ ಆಗ್ತಿದೆ ಅಂದರೆ, ನಮಗೆ ಸರ್ಕಾರದ ಯಾವುದೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಮಗೆ ಅಪ್ಲೈ ಆಗಲ್ಲ ಅನ್ನುವಂಥದ್ದು ಕೂಡ ಸಾರ್ವಜನಿಕ ವಲಯದಲ್ಲಿ ಇದೆ. ಬಟ್ ಹಾಗಲ್ಲ, ಅಫಿಲಿಯೇಟೆಡ್ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಮಿನಿಮಮ್ ವೇತನದಿಂದ ಹಿಡಿದು ಮಿನಿಮಮ್ ಜಾಬ್ ಸೆಕ್ಯೂರಿಟಿವರೆಗೆ ಏನು ಮಾಡ್ಬೇಕಂತ ಹೇಳಿದ್ರೆ ಸರ್ಕಾರದ ಮಟ್ಟದಲ್ಲಿ ದಯವಿಟ್ಟು ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ ಸರ್.
ಶಿಕ್ಷಕ ಶಿಕ್ಷಕಿಯರ ಕ್ಷೇತ್ರ ಎರಡು ಕ್ಷೇತ್ರ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ, ತಮಗೂ ಸೇರಿ ಹೇಳ್ತಾ ಇದ್ದೀನಿ. ಸೊ ಎರಡು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಶಿಕ್ಷಕರ ಕ್ಷೇತ್ರದಲ್ಲಿ ಮೊನ್ನೆ ಮಂಜುನಾಥ್ ಕುಮಾರ್ ತಮಗೆಲ್ಲ ಪರಿಚಯ ಇರ್ಬೋದು. ಅವರು ಕೂಡ ಒಬ್ಬ ಶಿಕ್ಷಕರಾಗಿದ್ದರು. ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿ ಎರಡು ಬಾರಿ ಚುನಾವಣೆ ನಿಂತು ಹೋದ ಬಾರಿ ನಡೆದಂಥ ಚುನಾವಣೆಯಲ್ಲಿ ಭಾಳ ಸಣ್ಣ ಮಟ್ಟದಲ್ಲಿ ಸೋತಿದ್ದಾರೆ. ಅದಕ್ಕೆ ಅವ್ರಿಗೊಂದು ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. ಹಾಗೆ ಆಯನೂರು ಮಂಜುನಾಥ ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಶಿಕ್ಷಕರ ಕ್ಷೇತ್ರ ಅಲ್ಲ, ಪದವೀಧರ ಕ್ಷೇತ್ರದಿಂದ. ಈ ಬಾರಿ ನಮ್ಮ ಜೊತೆ ನಿಂತಿದ್ದಾರೆ. ಅವರಿಗೆ ಒಂದು ಮತವನ್ನು ಕೊಟ್ಟು ಅವರನ್ನು ಕೂಡ ಗೆಲ್ಲಿಸ್ಕೊಡಿ. ಇಲ್ಲಿ ವಿರಾಜಪೇಟೆ, ಕೊಡಗು ಮತ್ತು ರಾಜ್ಯದಲ್ಲಿ ನಡೀತಾ ಇರುವಂಥ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ತಾವು ಸಹಕಾರವನ್ನು ಕೊಡಿ. ವಿದ್ಯಾಸಂಸ್ಥೆಗಳಿಗೆ ಮತ್ತು ಶೈಕ್ಷಣಿಕ ವ್ಯವಸ್ಥೆ ಭಾಳ ಹೆಚ್ಚು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದನ್ನು ಸದೃಢಗೊಳಿಸಬೇಕು. ಇದು ಭವಿಷ್ಯನೇ ನಮ್ಮ ಶೈಕ್ಷಣಿಕ ಕ್ಷೇತ್ರ ಚೆನ್ನಾಗಾದರೆ ಮಾತ್ರ ಭವಿಷ್ಯ ದೇಶಕ್ಕೆ, ಇಲ್ಲಾಂದರೆ ಭವಿಷ್ಯ ಇಲ್ಲ. ಮತ್ತು ಶಿಕ್ಷಕರ ತಮ್ಮದೇ ಆದಂಥ ಸಮಸ್ಯೆಗಳೇನಿದೆ, ಈಗ N P S O P S ಚರ್ಚೆ ಕೂಡ ಬಂದಿದೆ. ಎನ್ ಪಿ ಎಸ್ ಬಗ್ಗೆ ಈಗ ಪ್ಯಾಂಪ್ಲೆಟ್ನಲ್ಲಿ ಕೂಡ ಮಂಜುನಾಥ್ ಕುಮಾರ್ ಅವರು ಹೇಳಿದ್ದಾರೆ ಏನು ಮಾಡ್ತೀವಿ ಅಂತ. ಮತ್ತು ಎನ್ ಪಿ ಎಸ್ ರದ್ದಾಗೋದಂತೂ ಖಚಿತ. ಆದರೆ ಅದು ರದ್ದಾಗಿದ್ದ ನಂತರ ಯಾವ ರೀತಿಯಾದಂಥ ಒಂದು ಸ್ಕೀಮನ್ನು ಸರ್ಕಾರ ಅಳವಡಿಸ್ತದೆ ಅಂತ ಹೇಳೋದನ್ನ ಕಾದು ನೋಡಬೇಕು. ಆದರೆ ಬಹುತೇಕ ಒ ಪಿ ಎಸ್ ಕಡೆಯೇ ವಾಲುವಂಥ ಸಂದರ್ಭಗಳು ಇದೆ, ಹೆಚ್ಚಾಗಿದೆ. ಅಧಿಕಾರಿಗಳು ತಮಗೂ ಗೊತ್ತಿದೆ, ಅವ್ರದ್ದೇ ಆದಂಥ ವಿಶ್ಲೇಷಣೆಗಳಿರ್ತದೆ. ಅದಕ್ಕೆ ತಾವು ಸಹಕರಿಸಿದ್ರೆ ನಮಗೂ ಕೂಡ ಶಕ್ತಿ ಸಿಕ್ತಂಗಾಗುತ್ತೆ. ಮತ್ತು ಇಲ್ಲಿ ನಡೀತಾ ಇರುವಂಥ, ತಾವು ಇಲ್ಲಿಯ ನಾಗರಿಕರಾಗಿರೋದು ವಿರಾಜಪೇಟೆ ಕ್ಷೇತ್ರದ ಇಲ್ಲಿ ನಡೀತಾ ಇರುವಂಥ ಅಭಿವೃದ್ಧಿ ಕಾಮಗಾರಿಗಳು ಕೂಡ ಶಕ್ತಿ ಕೊಟ್ಟಂತಾಗುತ್ತೆ. ಅದರಿಂದ ದಯವಿಟ್ಟು ತಮ್ಮ ಅಮೂಲ್ಯವಾದಂಥ ಮತವನ್ನು ಮಂಜುನಾಥ್ ಕುಮಾರ್ ಅವರಿಗೆ ಮತ್ತು ಕೆ ಕೆ ಮಂಜುನಾಥ್ ಅವರಿಗೆ ಮತ್ತು ಆಯನೂರು ಮಂಜುನಾಥ್ ಇವರಿಗೆ ಮತವನ್ನು ಕೊಟ್ಟು ಅವರನ್ನು ಗೆಲ್ಲಿಸ್ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬಾಕಿ ವಿಚಾರಗಳೆಲ್ಲ ಅದರಲ್ಲಿ ಬಂದಿದ್ದೀನಿ. ದಯವಿಟ್ಟು ಸಹಾಯ ಮಾಡಿ ಸಹಕರಿಸಿ. ಚುನಾವಣೆ ಮುಗಿಲಾಗಿದೆ. ಶಿಕ್ಷಕರ ಕ್ಷೇತ್ರ, ಪದವೀಧರರ ಕ್ಷೇತ್ರ, ಎರಡು ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಪದವೀಧರರ ಕ್ಷೇತ್ರದಿಂದ ಆಯನೂರು ಮಂಜುನಾಥ್ ಅವರು ಹಾಲಿ ವಿಧಾನ ಪರಿಷತ್ ಸದಸ್ಯರು. ಆದರೆ ಈ ಬಾರಿ ನಮ್ಮ ಜೊತೆ ಇದ್ದಾರೆ. ಹೋದ ಬಾರಿ ಬಿ ಜೆ ಪಿಯವರು, ಅಂದರೆ ಇದರಲ್ಲಿ ಸಿಂಬಲ್ ಇಲ್ಲ, ಆದರೂ ಕೂಡ ಪಕ್ಷದಿಂದ ಅಭ್ಯರ್ಥಿ ಮಾಡಿದ್ದಾರೆ. ಅದರಿಂದ ಅವರು ನಮ್ಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಪ್ರೊಫೆಸರ್ ಮಂಜುನಾಥ್ ಕುಮಾರ್ ಅಂತೇಳಿ ನಿಮಗೆ ಪರಿಚಯ ಇರ್ಬೋದು. ಅವರು ಕೂಡ ಶಿಕ್ಷಕನಾಗಿ ಕೆಲಸ ಮಾಡಿದ್ದಾರೆ, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಎರಡು ಬಾರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಬಹಳ ಸಣ್ಣ ಮತದಿಂದ ಸೋಲನ್ನು ಕೂಡ ಅನುಭವಿಸಿದ್ದಾರೆ. ಇವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ಬೆಂಬಲಿಸಿ ಗೆಲ್ಲಿಸಿಕೊಡಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಂದಿದ್ದೀನಿ. ನಿಮ್ಮ ಮತದಿಂದ, ಅವರ ಆಯ್ಕೆಯಿಂದ ನನಗೆ ಒಬ್ಬ ಇಲ್ಲಿಯ ಜನಪ್ರತಿನಿಧಿಯಾಗಿ ಮತ್ತು ಇವತ್ತು ಸರ್ಕಾರ ನಮ್ಮನ್ನ ನಾಲ್ಕು ವರ್ಷದ ಅವಧಿಯಲ್ಲಿ ಅದಕ್ಕೆ ಬೆಂಬಲ ಸೂಚಿಸಿದಂಗಾಗುತ್ತೆ, ಶಕ್ತಿ ತುಂಬಿದಂಗಾಗುತ್ತೆ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ತಾವು ನೋಡ್ತಾ ಇದ್ದೀರಾ. ಅದನ್ನು ಇನ್ನೂ ಮುಂದುವರಿಸಲಿಕ್ಕೆ ಕೂಡ ಅದು ಅವಕಾಶ ಇದೆ. ಪೂರಕವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ತಮ್ಮಲ್ಲಿ ಕೇಳಲಿಕ್ಕೆ ಬಂದಿದ್ದೀನಿ. ನಮ್ಮ ಸಂಸ್ಥೆ ಮತ್ತು ಎಲ್ಲ ವಿದ್ಯಾಸಂಸ್ಥೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಮಾತ್ರ ಅಲ್ಲ, ನಾನು ಸಂಪೂರ್ಣವಾದಂಥ ಸಹಕಾರವನ್ನು ಈ ಕಳೆದ ಒಂದು ವರ್ಷದಲ್ಲಿ ಕೊಟ್ಕೊಂಡು ಬಂದಿದ್ದೇನೆ. ಅದು ಸರ್ಕಾರಿಗಳಿರ್ಬೋದು, ಬೇರೆ ರೀತಿಯಾದಂಥ ಇದಿರ್ಬೋದು. ಇವತ್ತು ತಮ್ಮ ಸಂಸ್ಥೆಗೆ ಸಂಬಂಧಪಟ್ಟಾಗೆ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಆಗದೇ ಇರುವಂಥ ಅವರ ದಾಖಲಾತಿಗಳನ್ನು ಸರಿಪಡಿಸಿ ಈಗಾಗಲೇ ಆ ದಾಖಲಾತಿಗಳನ್ನು ಕೊಡುವಂಥದ್ದು ಸಂಸ್ಥೆಯ ಯಾರು ಮುಖ್ಯಸ್ಥರಿದ್ದಾರೆ ಮತ್ತು ಆಡಳಿತ ಸಂಸ್ಥೆ ಇದೆ, ಅವರು ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೊ ಅದರಿಂದ ಈ ರೀತಿಯಾಗಿ ಮತ್ತು ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಕೆಲವು ಸಮಸ್ಯೆಗಳಿದೆ, ಅವ್ರಿಗೆ ಅನುದಾನ ಬಂದಿಲ್ಲ ನಮ್ಮ ಸರ್ಕಾರದ ಮಟ್ಟದಲ್ಲಿ. ಕಳೆದ ವರ್ಷದಲ್ಲ, ಒಂದು ವರ್ಷ ಮೊದಲು ತಿರಸ್ಕಾರ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಮತ್ತೆ ಪರಿಶೀಲನೆ ಮಾಡಿಸಿ ಮುಖ್ಯಮಂತ್ರಿಗಳ ಹತ್ರನೇ ಕೂತು ಮಾತಾಡಿ ಸರಿಪಡಿಸ್ತೀನಿ ಅಂತ ಹೇಳುವಂಥ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಶಿಕ್ಷಕರಿಗೆ ತಮ್ಮದಾದಂಥ ಹಲವಾರು ಸಮಸ್ಯೆಗಳಿದೆ. ಅವೆಲ್ಲ ನಮ್ಮ ಮಂಜುನಾಥ್ ಕುಮಾರ್ ಅವರು ತಮ್ಮ ಮನವಿನಲ್ಲಿ ಬರೆದಿದ್ದಾರೆ. ನಿಮಗೆ S P S O P S apply ಆಗ್ತದೆ, ಬರೋದಿಲ್ಲ, ಪೆನ್ಷನ್ ಸ್ಕೀಮ್ ಬರ್ತದೆ, ಪೆನ್ಷನ್ ಸ್ಕೀಮ್ ಬರ್ತದೆ. ಅದಲ್ಲದೆ ಬೇರೆ ಏನಾದರೂ ತಮ್ಮ ಸಮಸ್ಯೆಗಳೇನಿದೆ ಅದನ್ನೆಲ್ಲ ಬಗೆಹರಿಸಲಿಕ್ಕೆ ತಮ್ಮಲ್ಲಿ ಚರ್ಚೆಯನ್ನು ಮಾಡಿ ಬಗೆಹರಿಸಲಿಕ್ಕೆ ನಾನಂತೂ ಬದ್ಧನಾಗಿದ್ದೇನೆ. ಅದರಿಂದ ತಮ್ಮ ಸಂಪೂರ್ಣವಾದಂಥ ಸಹಕಾರವನ್ನು ಬಯಸ್ತೇನೆ. ಇಲ್ಲಿಯ ಕಳೆದ ಬಾರಿ ಆದಂಥ ಚುನಾವಣೆಯಲ್ಲಿ ಮತದಾನ ಯಾವ ಥರ ಆಗಿದೆ ಅಂತ ಹೇಳೋದು ಕೂಡ ನಾನು ಇವತ್ತು ನಿಮ್ಮ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಆ ರೀತಿ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ದಯವಿಟ್ಟು ತಾವು ಸ್ವತಂತ್ರವಾಗಿ ಶಿಕ್ಷಕರು ಯಾರಿದ್ದಾರೆ ಅವ್ರಿಗೆ ಮತ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡಿ. ನಾವು ಮನಸ್ಸು ಮನವಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾಕೆ ತಾವು ಮತ ಹಾಕಬೇಕು ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಅದನ್ನು ಮಾಡ್ಲಿಕ್ಕೆ ಮಾಡಿ ಅಂತ ಹೇಳಿ ಕೂಡ ಅವ್ರಿಗೆ ಹೇಳಿದ್ದೀನಿ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ತಮ್ಮ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಅದರಿಂದ ತಾವೆಲ್ಲ ಕೂಡ ಸಹಕರಿಸಿ ಈ ಒಂದು ಬಾರಿ ಅವಕಾಶವನ್ನು ಮಾಡಿ. ಹೋದ ಸತಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಇರಲಿಲ್ಲ, ಈ ಸತಿ ಕೂಡ ಅವರ ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿ ಇದ್ದಾರೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದೀರಾ. ಇವತ್ತಿನ ಸ ವಾತಾವರಣದಲ್ಲಿ ಮಹಿಳೆಯರು ಅಲ್ಲಿ ವೋಟ್ ಹಾಕಲ್ಲ ಅಂತ ಹೇಳುವಂಥ ನಂಬಿಕೆ ಖಂಡಿತ ಇದೆ. ಅದರಿಂದ ತಾವು ದಯವಿಟ್ಟು ಸಹಕಾರವನ್ನು ಕೊಟ್ಟು ಈ ಚುನಾವಣೆಯಲ್ಲಿ ಮಂಜುನಾಥ್ ಕುಮಾರ್ ಅವರಿಗೆ ನಮ್ಮ ಪದವಿ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತು ಆಯನೂರು ಮಂಜುನಾಥ್ ಅವರಿಗೆ ಪದವೀಧರ ಕ್ಷೇತ್ರದಲ್ಲಿ ಮತವನ್ನು ಕೊಟ್ಟು ಆಯ್ಕೆ ಮಾಡಿಕೊಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಕಾಲೇಜ್ ಇದು ಮತ್ತೆ ನಮ್ಮ Gonikoppa college. It is a bifurcated college. ಗೌರ್ಮೆಂಟಲ್ಲಿ ಅದ್ರ ವಿಷಯನೇ ಗೊತ್ತಿಲ್ಲ ಸರ್. ಅದು ಗಮನ ನಿಮಗೆ ಗೊತ್ತಿದೆಯಾ? ಬೈಫರ್ಕೇಟೆಡ್ ಕಾಲೇಜ್ ಅಂತ ಹೇಳೋದು ಗೊತ್ತಿದೆಯಾ ಅಂತಲೂ ಗೊತ್ತಿಲ್ಲ. ಟೂ ತೌಸಂಡ್ ಫೈವ್ಗೆ ಬೈಫರ್ಕೇಶನ್ ಆಗಿದೆ. It was aided actually. ಆಮೇಲೆ ಟೂ ತೌಸಂಡ್ ಫೈವ್ಗೆ ಬೈಫರ್ಕೇಟೆಡ್ ಆದಮೇಲೆ ಡಿಗ್ರಿ ಬೇರೆ, ಪಿ ಯು ಸಿ ಬೇರೆ ಅಂತ ಮಾಡಿದ್ದು. ಕಾಂಪೋಸಿಟ್ ಇದ್ದಿದ್ದು ಯಾವುದು degree and P U was together, ಅದು ಬೈಫರ್ಕೇಟ್ ಆಗಿದೆ. ಸೊ ಅದೊಂದು ಸಮಸ್ಯೆ ಬಾರಿದೆ. ಹಾಗಾಗಿ ಬೈಫರ್ಕೇಟೆಡ್ ಕಾಲೇಜ್ ಅಂತ ಹೇಳ್ಬಿಟ್ಟು ಡಿಗ್ರಿಗೆ ಇದೆ, ಅನುದಾನ ಇದೆ, ನಮ್ಮ ಪಿ ಯು ಸಿಗೆ ಏಡೇ ಇಲ್ಲ ಅಂತ ಹೇಳ್ಬಿಟ್ಟು ಪಿ ಯು ಬೋರ್ಡಲ್ಲಿ ಹೋದ್ರು ಕೂಡ ನಮ್ಮಂಥ ಕಾಲೇಜ್ ನಮ್ಮ ಕೊಡಗಿನಲ್ಲಿ ಇರೋದು ಎರಡೇ ಕಾಲೇಜ್. ಮುಂಚೆ ಮೂರಿತ್ತು, B T C B T C Somwarpet, Kaveri college Virajpet, Kaveri college Gonikoppa, ಮೂರು ಮಾತ್ರ ಬೈಫರ್ಕೇಟೆಡ್ ಕಾಲೇಜ್. ಅವ್ರು ಅದನ್ನ ಪ್ರೈವೇಟ್ ಮಾಡಿಬಿಟ್ರು ಪಿ ಯು ಸಿನ. ಬಟ್ ನಾವು ಈಗಲೂ ಹೀಗಿದ್ದೇವೆ. ಬಟ್ ಕೊಡಗಿನಲ್ಲಿ ಇದೆರಡು ಕಾಲೇಜ್ ಮಾತ್ರ ಈ ಈ ತರ ಬೈಫರ್ಕೇಟೆಡ್ ಆಗಿಬಿಟ್ಟು ಅನುದಾನ ಇಲ್ಲದೆ ಇರೋದು. ನಾವೆಲ್ಲ ಟ್ವೆಂಟಿ ಫೈವ್ ಇಯರ್ಸ್ ಸರ್ವಿಸ್ ನನಗೆ. ಇನ್ನು ಈಗ ನೋಡಿದ್ರೆ ಪೋಸ್ಟೇ ಆಗ್ತಿಲ್ಲ. ಯಾಕಂದ್ರೆ ಪಿ ಯು ಬೋರ್ಡಿಗೆ ಹೋದ್ರೆ ನಮ್ಗೆ ಅನುದಾನ ಇದೆಯಾ ಇಲ್ಲೋ ಅಂತ ಹೇಳೋದೇ ಗೊತ್ತಿಲ್ಲ ಅಲ್ಲಿ. ಆ ಥರದೊಂದು ಸಮಸ್ಯೆ. ಆಲ್ ಓವರ್ ಕರ್ನಾಟಕ ತಗೊಂಡ್ರೆ ನಾರ್ತ್ ಕರ್ನಾಟಕದಲ್ಲಿ ಅದನ್ನ ಸರಿ ಮಾಡ್ಕೊಂಡಿದ್ದಾರೆ ಏಡ್ ಕೊಟ್ಟು ಮುಂಚೆನೆ. ಬಟ್ ಇಲ್ಲಿ ಸೌತ್ ಕರ್ನಾಟಕದಲ್ಲಿ ಕೊಡಗಿನಲ್ಲಿ ಈ ಎರಡು ಕಾಲೇಜ್, ಮೈಸೂರಿನಲ್ಲಿ ಫಿಲೋಮಿನಾಸ್ ಕಾಲೇಜ್ ಇರ್ಬೋದು, Sharada Vilas college, J S S college, ಇವರೆಲ್ಲವೂ ಕೂಡ ಬೈಫರ್ಕೇಟೆಡ್ ಕಾಲೇಜ್ ಅಂತ. ಸೊ ಕೆಲವೊಂದು ಕಾಲೇಜ್ ಮಾತ್ರ ಕರ್ನಾಟಕದಲ್ಲಿ ಈ ತರ ಇದೊಂದು ಪ್ರೈವೇಟ್ ಗೊತ್ತಿದೆ ನಿಮಗೆ, ಗೌರ್ಮೆಂಟ್ ಕಾಲೇಜ್ ಏನು ಅಂತ ಗೊತ್ತಿದೆ, ಏಡೆಡ್ ಕಾಲೇಜ್ ಏನು ಅಂತ ಗೊತ್ತಿದೆ. ಬಟ್ ಈ ತರ ಬೈಫರ್ಕೇಟ್ ಬೈಫರ್ಕೇಟೆಡ್ ಕಾಲೇಜ್ದು ಪರಿಸ್ಥಿತಿ ಯಾರನ್ನು ಇನ್ನು government almost two thousand five ಇಂದಾನೆ ಏನೂ ಸರಿಪಡಿಸಿಲ್ಲ ಸರ್. ಹಾಗಾಗಿ ನಮ್ಗೆ ಈಗ ಅನುದಾನ ಕೊಡಿ ಅಂದ್ರೆ ಹೋಗಿ ಈಗ ನಮ್ಮ ಕಾಲೇಜ್ ಗೋಣಿಕೊಪ್ಪ ಅವರೆಲ್ಲ ಟ್ರೈ ಮಾಡಿದ್ರು ಪೋಸ್ಟ್ ಪ್ರಪೋಸಲ್ಸ್ ಪಿ ಯು ಸಿಂದ ಹೋದಾಗ ಅಲ್ಲಿ ನಿಮಗೆ ಬೈಫರ್ಕೇಶನ್ ಆಗ್ಬಿಟ್ಟಿದೆ, ನಿಮ್ಮ ಕಾಲೇಜ್ದು ಅನುದಾನ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು open in nine eighty ninety eighty ಅದು ಬಂದ್ಬಿಟ್ಟು ಸಿಕ್ಸ್ಟಿ ಏಯ್ಟ್ ಅಲ್ಲಿ ಅಂತ ನಮ್ಮ ಅಷ್ಟು ಹಳೆ ಕಾಲ ಕಾಲೇಜಿಗೆ ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಪಿ ಬೋರ್ಡ್. ಅಂದ್ರೆ ನಿಮ್ದು ಬೈಫರ್ಕೇಟೆಡ್ ಕಾಲೇಜ್ ಅಂತ. ಆದ್ರೆ ಬೈಫರ್ಕೇಟೆಡ್ ಕಾಲೇಜ್ ಯಾವ ತರದ ಒಂದು ಹೆಲ್ಪ್ ಇಲ್ಲ, ನಮ್ಮನ್ನ ಹಾಗೆ ಬಿಟ್ಬಿಟ್ಟಿದ್ದಾರೆ ನೆಗ್ಲೆಕ್ಟ್ ಆಗಿ. ನಾವು ಹೋಗಿ ಯಾರು ನಾವು ನಾನು ತುಂಬಾ ಓಡಾಡಿದ್ದೀನಿ, but I have come to you also. ಒಂದು ನಾಲ್ಕು ಪೋಸ್ಟ್ ಸಿಕ್ಕಿತ್ತು, ಅದು ಕೂಡ ಸ್ಟಾಪ್ ಆಗಿಬಿಟ್ಟಿದೆ, ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಲ್ಲ ಸರ್. ಸೊ ಅದು ಹಾಗಾಗಿ ಈ ಎಲೆಕ್ಷನ್ ಆದ್ಮೇಲೆ ಅದು ಒಂದು ಈ ಬೈಫರ್ಕೇಟೆಡ್ ಕಾಲೇಜ್ ವಿಚಾರವನ್ನು ನೀವು ಸ್ವಲ್ಪ ಗೌರ್ಮೆಂಟ್ ಅಲ್ಲಿ ಇದು ಮಾಡಿ ನಮಗೆ ಸಹಕರಿಸ್ಬೇಕು. ಯಾಕಂದ್ರೆ ತುಂಬಾ ಹಳೆ ಕಾಲೇಜ್ ಇದು ಕೂಡ, ನಮ್ಮ ಕಾವೇರಿ ಕಾಲೇಜ್ ಕೂಡ ನಮ್ಗೆ ಅನುದಾನ ಇತ್ತು, ಬೈಫರ್ಕೇಶನ್ ಆದ್ಮೇಲೆ ಅದು ಡಿಗ್ರಿ ಹೋಯ್ತು ಅಂತೇಳಿ ಪಿ ಯು ಸಿನ ಹಾಗೆ ಬಿಟ್ಬಿಟ್ಟಿದ್ದಾರೆ. ಅದ್ರದ್ದು ಅತಂತ್ರ ಸ್ಥಿತಿಯಲ್ಲಿದ್ದೀವಿ ನಾವು. ಆ ಕಡೆ ಏಡ್ ಇದೆಯಾ, ಏಡ್ ಅನ್ಏಡೆಡ್ ಯಾವುದು ಗೊತ್ತಿಲ್ಲ ನಮಗೆ. ಅದೊಂದು ಸಮಸ್ಯೆ ಇದೆ. ದಯಮಾಡಿ ನೀವು ಸ್ವಲ್ಪ ನೋಡಿ ಇದು ಮಾಡಬೇಕು ಸರ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.